ಗೋಲ್ ಗುಂಬದ್ ಎಂದೂ ಬರೆಯಲಾಗಿದೆ, ಇದು ಹದಿನೇಳನೇ ಶತಮಾನದ ಸಮಾಧಿಯಾಗಿದ್ದು, ಇದು ಭಾರತದ ಕರ್ನಾಟಕದಲ್ಲಿರುವ ಬಿಜಾಪುರದಲ್ಲಿದೆ. ಇದು ಆದಿಲ್ ಶಾಹಿ ರಾಜವಂಶದ ಏಳನೇ ಸುಲ್ತಾನ ಮುಹಮ್ಮದ್ ಆದಿಲ್ ಶಾ ಮತ್ತು ಅವರ ಕೆಲವು ಸಂಬಂಧಿಕರ ಅವಶೇಷಗಳನ್ನು ಹೊಂದಿದೆ. ಹದಿನೇಳನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾದ ರಚನೆಯು ಎಂದಿಗೂ ಪೂರ್ಣಗೊಳ್ಳಲಿಲ್ಲ. ಸಮಾಧಿಯು ಅದರ ಪ್ರಮಾಣ ಮತ್ತು ಅಸಾಧಾರಣವಾದ ದೊಡ್ಡ ಗುಮ್ಮಟಕ್ಕೆ ಗಮನಾರ್ಹವಾಗಿದೆ. ಈ ರಚನೆಯು ಆದಿಲ್ ಶಾಹಿ ವಾಸ್ತುಶಿಲ್ಪದ ಪ್ರಮುಖ ಉದಾಹರಣೆಯಾಗಿದೆ. ಡೆಕ್ಕನ್ ಸುಲ್ತಾನರ ಸ್ಮಾರಕಗಳು ಮತ್ತು ಕೋಟೆಗಳ ಹೆಸರಿನಲ್ಲಿ ಎರಡು ಸಾವಿರದ ಹದಿನಾಲ್ಕು ರಲ್ಲಿ ವಿಶ್ವ ಪರಂಪರೆಯ ತಾಣವಾಗಲು ಯುನೆಸ್ಕೋ ತನ್ನ ತಾತ್ಕಾಲಿಕ ಪಟ್ಟಿಯಲ್ಲಿ ಈ ಕಟ್ಟಡವು ಒಂದಾಗಿದೆ. ಗೋಲ್ ಗುಂಬಜ್ನ ನಿರ್ಮಾಣವು ಹದಿನೇಳನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾಯಿತು, ಇದು ಒಂದು ಸಾವಿರದ ಆರುನೂರ ಇಪ್ಪತ್ತೇಳು ರಿಂದ ಒಂದು ಸಾವಿರದ ಆರುನೂರ ಐವತ್ತಾರು ರವರೆಗಿನ ಮುಹಮ್ಮದ್ ಆದಿಲ್ ಶಾ ಆಳ್ವಿಕೆಯ ಮುಕ್ತಾಯದ ಸಮಯದಲ್ಲಿ ಪ್ರಾರಂಭವಾಯಿತು. ಇದು ಸೂಫಿ ಸಂತರಾದ ಹಾಶಿಂ ಪೀರ್ನ ದರ್ಗಾದ ಹಿಂಭಾಗದಲ್ಲಿದೆ. ರಿಚರ್ಡ್ ಈಟನ್ ಇದನ್ನು ಆಡಳಿತಗಾರ ಮತ್ತು ಸಂತರ ನಡುವಿನ ನಿಕಟ ಸಂಬಂಧವನ್ನು ಸೂಚಿಸುತ್ತದೆ. ಸಮಾಧಿಯು ಎಂದಿಗೂ ಪೂರ್ಣಗೊಂಡಿಲ್ಲ, ಒಂದು ಸಾವಿರದ ಆರುನೂರ ಐವತ್ತಾರು ರಲ್ಲಿ ಮುಹಮ್ಮದ್ ಆದಿಲ್ ಶಾ ಅವರ ಮರಣದಿಂದಾಗಿ ನಿರ್ಮಾಣವು ಸ್ಥಗಿತಗೊಂಡಿರಬಹುದು. ಗೋಲ್ ಗುಂಬಜ್ ಆದಿಲ್ ಶಾಹಿ ರಾಜವಂಶದಿಂದ ನಿರ್ಮಿಸಲಾದ ಅತ್ಯಂತ ಮಹತ್ವಾಕಾಂಕ್ಷೆಯ ರಚನೆಗಳಲ್ಲಿ ಒಂದಾಗಿದೆ. ಇದು ಡೆಕ್ಕನ್ನಲ್ಲಿ ನಿರ್ಮಿಸಲಾದ ಅತ್ಯಂತ ತಾಂತ್ರಿಕವಾಗಿ ಮುಂದುವರಿದ ಗುಮ್ಮಟದ ರಚನೆಯಾಗಿದೆ, ಮತ್ತು ವಿಶ್ವದ ಅತಿದೊಡ್ಡ ಏಕ ಕೋಣೆಯ ರಚನೆಗಳಲ್ಲಿ ಒಂದಾಗಿದೆ. ರಚನೆಯ ವಾಸ್ತುಶಿಲ್ಪಿ ತಿಳಿದಿಲ್ಲ. ಬಿಯಾಂಕಾ ಅಲ್ಫಿಯೆರಿ ಅವರು ಕಟ್ಟಡದ ಗಾತ್ರವು ಇಬ್ರಾಹಿಂ ರೌಜಾದ ವಾಸ್ತುಶಿಲ್ಪಕ್ಕೆ ಪ್ರತಿಸ್ಪರ್ಧಿಯಾಗಿ ಮುಹಮ್ಮದ್ ಆದಿಲ್ ಶಾ ಅವರು ಮಾಡಿದ ಪ್ರಜ್ಞಾಪೂರ್ವಕ ನಿರ್ಧಾರವಾಗಿದೆ ಎಂದು ಪ್ರತಿಪಾದಿಸುತ್ತಾರೆ, ಇದು ಆಡಳಿತಗಾರನ ಹಿಂದಿನ ಇಬ್ರಾಹಿಂ ಆದಿಲ್ ಶಾ ಎರಡು ರ ಸಮಾಧಿಯಾಗಿದೆ. ಪರ್ಯಾಯವಾಗಿ, ಎಲಿಜಬೆತ್ ಮರ್ಕ್ಲಿಂಗರ್ ಅವರು ಮೊಘಲ್ ಸಾಮ್ರಾಜ್ಯದ ನಂತರ ಅದನ್ನು ಹೀರಿಕೊಳ್ಳುವ ಬೆಳಕಿನಲ್ಲಿ, ಆದಿಲ್ ಶಾಹಿ ರಾಜವಂಶದ ಎತ್ತರವನ್ನು ಪ್ರತಿಪಾದಿಸುವ ಪ್ರಯತ್ನವಾಗಿದೆ ಎಂದು ಸೂಚಿಸುತ್ತಾರೆ. ಸಮಾಧಿಯು ಒಂದು ದೊಡ್ಡ ಗೋಡೆಯ ಸಂಕೀರ್ಣದಲ್ಲಿದೆ, ಮಸೀದಿ, ನಕ್ಕರ್ ಖಾನಾ ಮತ್ತು ಧರ್ಮಶಾಲೆಯಂತಹ ಇತರ ಕಟ್ಟಡಗಳನ್ನು ಹೊಂದಿದೆ. ಸ್ಮಾರಕದ ಭವ್ಯ ಸ್ವರೂಪದ ಹೊರತಾಗಿಯೂ, ಗೋಲ್ ಗುಂಬಜ್ನ ಯೋಜನೆ ಸರಳವಾಗಿದೆ. ಇದು ಪ್ರತಿ ಬದಿಯಲ್ಲಿ ನಲವತ್ತೇಳು ಪಾಯಿಂಟ್ ಐದು ಮೀ ಒಂದು ಘನವಾಗಿದೆ, ಸುಮಾರು ನಲವತ್ನಾಲ್ಕು ಮೀ ವ್ಯಾಸದ ಅರ್ಧಗೋಳದ ಗುಮ್ಮಟದಿಂದ ಅಗ್ರಸ್ಥಾನದಲ್ಲಿದೆ. ಗುಮ್ಮಟದ ಅಷ್ಟಭುಜಾಕೃತಿಯ ಗೋಪುರಗಳು, ಪ್ರತಿಯೊಂದನ್ನು ಏಳು ಮಹಡಿಗಳಾಗಿ ವಿಂಗಡಿಸಲಾಗಿದೆ ಮತ್ತು ಬಲ್ಬಸ್ ಗುಮ್ಮಟದಿಂದ ಅಗ್ರಸ್ಥಾನದಲ್ಲಿದೆ, ಘನದ ನಾಲ್ಕು ಮೂಲೆಗಳಲ್ಲಿ ಸಾಲುಗಳಿವೆ. ಗೋಪುರಗಳ ಮಟ್ಟವನ್ನು ಆರ್ಕೇಡ್ಗಳಿಂದ ಗುರುತಿಸಲಾಗಿದೆ ಮತ್ತು ಒಳಗೆ ಮೆಟ್ಟಿಲುಗಳನ್ನು ಹೊಂದಿರುತ್ತದೆ. ರಚನೆಯ ಗೋಡೆಗಳನ್ನು ಗಾಢ ಬೂದು ಬಸಾಲ್ಟ್ ಮತ್ತು ಅಲಂಕರಿಸಿದ ಪ್ಲಾಸ್ಟರ್ನಿಂದ ನಿರ್ಮಿಸಲಾಗಿದೆ. ಘನದ ಪ್ರತಿ ಬದಿಯ ಗೋಡೆಯು ಮೂರು ಕುರುಡು ಕಮಾನುಗಳನ್ನು ಹೊಂದಿದೆ. ಕಮಾನುಗಳ ಸ್ಪ್ಯಾಂಡ್ರೆಲ್ಗಳು ಮೆಡಾಲಿಯನ್ ಲಕ್ಷಣಗಳನ್ನು ಒಳಗೊಂಡಿರುತ್ತವೆ ಮತ್ತು ಪ್ರತಿ ಬದಿಯ ಗೋಡೆಯ ಮೇಲಿನ ಕೇಂದ್ರ ಕಮಾನು ದ್ವಾರಗಳು ಮತ್ತು ಕಿಟಕಿಗಳನ್ನು ಹೊಂದಿರುವ ಕಲ್ಲಿನ ಪರದೆಯಿಂದ ತುಂಬಿರುತ್ತದೆ.
ಕಟ್ಟಡದಿಂದ ಕಾರ್ನೀಸ್ ಯೋಜನೆ, ಕಾರ್ಬೆಲ್ಗಳಿಂದ ಬೆಂಬಲಿತವಾಗಿದೆ. ಕಾರ್ನಿಸ್ಗಳ ಮೇಲೆ ಸಣ್ಣ ಕಮಾನುಗಳ ಸಾಲುಗಳಿವೆ, ಅವುಗಳು ದೊಡ್ಡ ಮೆರ್ಲಾನ್ಗಳಿಂದ ಅಗ್ರಸ್ಥಾನದಲ್ಲಿದೆ. ಎಲೆಗಳು ಸಮಾಧಿಯ ಗುಮ್ಮಟದ ಬುಡವನ್ನು ಸುತ್ತುವರೆದಿವೆ, ಗುಮ್ಮಟ ಮತ್ತು ಅದರ ಡ್ರಮ್ ನಡುವಿನ ಜಂಟಿಯನ್ನು ಮರೆಮಾಡುತ್ತದೆ. ಒಳಭಾಗವು ಸುಮಾರು ನಲವತ್ತೊಂದು ಮೀ ಅಡ್ಡಲಾಗಿ ಮತ್ತು ಅರವತ್ತು ಮೀ ಎತ್ತರವಿರುವ ಬೃಹತ್ ಏಕ ಕೋಣೆಯಾಗಿದೆ. ಒಂದು ಚೇಂಬರ್ ಮಹಡಿಯ ಮಧ್ಯದಲ್ಲಿ ಮೊಹಮ್ಮದ್ ಆದಿಲ್ ಶಾ, ಅವರ ಕಿರಿಯ ಪತ್ನಿ ಅರುಸ್ ಬೀಬಿ, ಅವರ ಹಿರಿಯ ಪತ್ನಿ, ಅವರ ನೆಚ್ಚಿನ ಪ್ರೇಯಸಿ ರಂಭಾ, ಅವರ ಮಗಳು ಮತ್ತು ಮೊಮ್ಮಗನ ಸಮಾಧಿಗಳನ್ನು ಹೊಂದಿರುವ ಎತ್ತರದ ವೇದಿಕೆಯಿದೆ. ಸಮಾಧಿಗಳು ನಿಜವಾದ ಸಮಾಧಿಗಳ ಸ್ಥಳವನ್ನು ಗುರುತಿಸುತ್ತವೆ, ಅವುಗಳು ಕೆಳಗಿರುವ ಕ್ರಿಪ್ಟ್ನಲ್ಲಿ ಕಂಡುಬರುತ್ತವೆ ಮತ್ತು ಸಮಾಧಿಯ ಪಶ್ಚಿಮ ದ್ವಾರದ ಅಡಿಯಲ್ಲಿ ಮೆಟ್ಟಿಲುಗಳ ಮೂಲಕ ಪ್ರವೇಶಿಸಬಹುದು. ಭಾರತೀಯ ಮುಸ್ಲಿಂ ಗೋರಿಗಳ ವಿಶಿಷ್ಟವಾಗಿದ್ದರೂ, ಆದಿಲ್ ಶಾಹಿ ವಾಸ್ತುಶೈಲಿಯಲ್ಲಿ ಇಂತಹ ಆಚರಣೆಯ ಏಕೈಕ ಉದಾಹರಣೆಯಾಗಿದೆ. ಮೊಹಮ್ಮದ್ ಆದಿಲ್ ಶಾ ಅವರ ಸಮಾಧಿಯು ಮರದ ಮೇಲಾವರಣದಿಂದ ಮುಚ್ಚಲ್ಪಟ್ಟಿದೆ, ಮಿಚೆಲ್ ಮತ್ತು ಜೆಬ್ರೋವ್ಸ್ಕಿ ಇದು ನಂತರದ ಸೇರ್ಪಡೆ ಎಂದು ಊಹಿಸುತ್ತಾರೆ. ಕಟ್ಟಡದ ಉತ್ತರ ಮುಂಭಾಗಕ್ಕೆ ಅರ್ಧ ಅಷ್ಟಭುಜಾಕೃತಿಯ ಕೋಣೆಯನ್ನು ಜೋಡಿಸಲಾಗಿದೆ, ಆದರೂ ಇದು ನಂತರದ ಸೇರ್ಪಡೆಯಾಗಿದೆ. ಅದರ ನಿರ್ಮಾಣದ ಸಮಯದಲ್ಲಿ, ಗೋಲ್ ಗುಂಬಜ್ ಇಸ್ಲಾಮಿಕ್ ಜಗತ್ತಿನಲ್ಲಿ ಅತಿದೊಡ್ಡ ಗುಮ್ಮಟವನ್ನು ಹೆಗ್ಗಳಿಕೆಗೆ ಒಳಪಡಿಸಿತು. ಇದರ ಬಾಹ್ಯ ವ್ಯಾಸವು ಸುಮಾರು ನಲವತ್ನಾಲ್ಕು ಮೀ. ಗುಮ್ಮಟವನ್ನು ಇಟ್ಟಿಗೆಯಿಂದ ನಿರ್ಮಿಸಲಾಗಿದೆ ಮತ್ತು ಸುಣ್ಣದ ಪದರಗಳಿಂದ ಸಿಮೆಂಟ್ ಮಾಡಲಾಗಿದೆ. ಇದು ಅದರ ತಳದಲ್ಲಿ ಆರು ಸಣ್ಣ ತೆರೆಯುವಿಕೆಗಳನ್ನು ಹೊಂದಿದೆ ಮತ್ತು ಅದರ ಕಿರೀಟದಲ್ಲಿ ಸಮತಟ್ಟಾದ ವಿಭಾಗವನ್ನು ಹೊಂದಿದೆ. ಗುಮ್ಮಟವು ವೃತ್ತಾಕಾರದ ತಳಹದಿಯ ಮೇಲೆ ನಿಂತಿದೆ, ಇದು ಆಂತರಿಕ ಹಾಲ್ನಿಂದ ಉದ್ಭವಿಸುವ ಎಂಟು ಛೇದಿಸುವ ಕಮಾನುಗಳಿಂದ ರೂಪುಗೊಂಡ ಇಂಟರ್ಲಾಕ್ ಪೆಂಡೆಂಟಿವ್ಗಳಿಂದ ಆಂತರಿಕವಾಗಿ ಬೆಂಬಲಿತವಾಗಿದೆ. ಬಿಜಾಪುರದ ಜಾಮಿ ಮಸೀದಿ ಮತ್ತು ಇಬ್ರಾಹಿಂ ರೌಜಾದಲ್ಲಿ ಚಿಕ್ಕ ಪ್ರಮಾಣದಲ್ಲಿದ್ದರೂ ಇದೇ ರೀತಿಯ ವಾಲ್ಟಿಂಗ್ ಕಂಡುಬರುತ್ತದೆ. ಬಿಜಾಪುರದ ಹೊರಗೆ, ಈ ಪೆಂಡೆಂಟಿವ್ ಬೆಂಬಲ ವ್ಯವಸ್ಥೆಯು ವಾಸ್ತವಿಕವಾಗಿ ತಿಳಿದಿಲ್ಲ. ಗೋಲ್ ಗುಂಬಜ್ನ ಪೆಂಡೆಂಟಿವ್ಗಳ ಪರಿಕಲ್ಪನಾ ಮೂಲವು ಚರ್ಚೆಯಾಗಿದೆ, ಆದರೂ ಮಧ್ಯ ಏಷ್ಯಾದ ಪ್ರಭಾವವನ್ನು ಅನೇಕ ವಿದ್ವಾಂಸರು ಸೂಚಿಸಿದ್ದಾರೆ. ಗುಮ್ಮಟದ ತಳದ ಸುತ್ತಲೂ ಗ್ಯಾಲರಿ ಇದೆ, ಗೋಪುರಗಳಲ್ಲಿನ ಮೆಟ್ಟಿಲುಗಳ ಮೂಲಕ ಪ್ರವೇಶಿಸಬಹುದು. ಗುಮ್ಮಟದಿಂದ ಪ್ರತಿಬಿಂಬಿಸುವ ಶಬ್ದದಿಂದಾಗಿ ಇಲ್ಲಿಂದ ಮಸುಕಾದ ಶಬ್ದವು ಗುಮ್ಮಟದಾದ್ಯಂತ ಕೇಳುವುದರಿಂದ ಇದನ್ನು "ಪಿಸುಗುಟ್ಟುವ ಗ್ಯಾಲರಿ" ಎಂದು ಕರೆಯಲಾಗುತ್ತದೆ. ಫಿಶರ್ಸ್ ಡ್ರಾಯಿಂಗ್ ರೂಮ್ ಸ್ಕ್ರ್ಯಾಪ್ ಬುಕ್ನಲ್ಲಿ, ಒಂದು ಸಾವಿರದ ಎಂಟುನೂರ ಮೂವತ್ಮೂರು ರ ಗೋಲ್ ಗುಂಬಜ್ನ ಚಿತ್ರವು ಸ್ಯಾಮ್ಯುಯೆಲ್ ಪ್ರೌಟ್ ಅವರ ಮೊಹಮ್ಮದ್ ಶಾ ಸಮಾಧಿ ಎಂಬ ಶೀರ್ಷಿಕೆಯನ್ನು ಹೊಂದಿದೆ, ಇದನ್ನು ಆರ್. ಸ್ಯಾಂಡ್ಸ್ ಕೆತ್ತಲಾಗಿದೆ ಮತ್ತು ಲೆಟಿಟಿಯಾ ಎಲಿಜಬೆತ್ ಲ್ಯಾಂಡನ್ ಅವರ ಕಾವ್ಯಾತ್ಮಕ ವಿವರಣೆಯೊಂದಿಗೆ ಅವರು ಸುಖಾಂತ್ಯವನ್ನು ಹೊಂದಿದ್ದಾರೆ ಎಂಬ ಹೇಳಿಕೆಯನ್ನು ಪ್ರತಿಬಿಂಬಿಸುತ್ತದೆ.